ಕಮಠಾಣಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆಯಲ್ಲಿ ಶಂಕರ್ ಬಾವ್ಗೆ ಅಧ್ಯಕ್ಷರಾಗಿ ಹಾಗೂ ಅಬ್ದುಲ್ ಫಯಾಜ್ ಹಜ್ಜರ್ಗಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ನಿಮಿತ್ತ ಕಮಠಾಣಾ ಗ್ರಾಮದ ಪಿಕೆಪಿಎಸ್ನಿಂದ ಗ್ರಾಮದ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರ ಭವ್ಯ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ 12 ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ಶಂಕರ್ರಾವ್ ಬಾವ್ಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಅಬ್ದುಲ್ ಫಯಾಜ್ ಹಜ್ಜರ್ಗಿ ಅವರಿಗೆ ಅವರ ಆಪ್ತರು, ಬಂಧು ಮಿತ್ರರು ಸನ್ಮಾನಿಸಿ ಶುಭ ಕೋರಿದರು. ಶಂಕರರಾವ್ ಬಾವ್ಗೆಗೊಂಡ ಸಮಾಜ ಮುಖಂಡರಾಗಿದ್ದು, ಕೋವಿಡ್ ಸಂದರ್ಭದಲ್ಲಿ ರೇಷನ್ ಕಿಟ್ ವಿತರಣೆ ಮಾಡಿದ್ದರು. ಜೊತೆಗೆ ತಮ್ಮ ಕೈಲಾದಷ್ಟು ಸೇವೆ ಮಾಡುತ್ತಾರೆ. ಈಗ ಕೃಷಿ ಪತ್ತಿನ ಸಹಕಾರ ಸಂಘ ಅಧ್ಯಕ್ಷರಾಗಿದ್ದು, ರೈತಾಪಿ ವರ್ಗದವರಿಗೆ ಬೇಕಾದ ಸಹಕಾರ ನೀಡುವುದಾಗಿ ತಿಳಿಸಿದರು. ಗ್ರಾಮದ ಎಲ್ಲ ಜನಾಂಗದವರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರ ಸಹಕಾರದಿಂದ ಇಂದು ನಾನು ಕಮಠಾಣಾ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಪ್ರಾಮಾಣಿಕವಾಗಿ ಜವಾಬ್ದಾರಿ ನಿಭಾಯಿಸುವುದಾಗಿ, ರೈತಾಪಿ ವರ್ಗದವರ ಸೇವೆ ಮಾಡುವುದಾಗಿ ಶಂಕರ್ರಾವ್ ಬಾವ್ಗೆ ಮಾತನಾಡಿ ತಿಳಿಸಿದರು.
ಶಂಕರ್ ಬಾವ್ಗೆ ಅವರಿಗೆ, ಶಂಕರ್ ಬಾವ್ಗೆ ಅವರಿಗೆ, ಬೊಮ್ಮನೇಶ್ವರ ಅವರಿಗೆ, ಬೊಮ್ಮನೇಶ್ವರ ಅವರಿಗೆ, ಶಂಕರ್ ಬಾವ್ಗೆ ಅವರಿಗೆ, ಶಂಕರ್ ಬಾವ್ಗೆ ಅವರಿಗೆ.
ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಬೊಮ್ಮಗೊಂಡೇಶ್ವರ ಅವರಿಗೆ.
ಶಂಕರ್ ಬಾವ್ಗೆ ಅವರಿಗೆ, ಶಂಕರ್ ಬಾವ್ಗೆ ಅವರಿಗೆ,
ಮಹಾನ್ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಮಹಾತ್ಮ ಬೊಮ್ಮಗೊಂಡೇಶ್ವರ ಅವರಿಗೆ,
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ.
ನನ್ನ ಹೆಸರು ಶಂಕರ್ ಅಂತ. ಶಂಕರ್ ಬಾವ್ಗೆ, ಕಮಠಾಣ ತಾಲೂಕಾ, ಜಿಲ್ಲಾ ಬೀದರ್. ಕಮಠಾಣ ಗ್ರಾಮದ PKPS ಎಲ್ಲ ಸದಸ್ಯರು ಮತ್ತು ಎಲ್ಲ ನಮ್ಮ ಹಿರಿಯ ನಾಯಕರು, ಊರು ಎಲ್ಲ ಜನಗಳಿಂದ ನನಗೆ ಭಾಳ ಭಾಳ ಧನ್ಯವಾದ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಗೊತ್ತೇನದಪ್ಪ ಅಂದ್ರೆ ನಮ್ಮ ಸದಸ್ಯರಾಗಲಿ, ನಮ್ಮ ಹಿರಿಯ ನಾಯಕರಾಗಲಿ, ಎಲ್ಲ ಊರು ಜನಗಳಾಗಲಿ, ಸಣ್ಣವರು ದೊಡ್ಡವರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಇವತ್ತೇನದಪ್ಪ ಅಂದ್ರೆ ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವರಿಗೆ ಭಾಳ ಭಾಳ ತುಂಬ ತುಂಬ ಧನ್ಯವಾದ ಕೋರುತ್ತೇನೆ. ನನಗೆ ಯಾಕಂದರೆ ಜಾಸ್ತಿ ನನಗೆ ಮಾತಾಡೋದಕ್ಕೆ ಬರೋದಿಲ್ಲ. ಎಲ್ಲರಿಗೆ ಏನದಪ್ಪ ನನ್ನಿಂದ 100 ವರ್ಷ ಅವರೆಲ್ಲರೂ ಸುಖದಾಗಿರಲಿ, ನನ್ನಿಂದ ಮುಂದೆ ಹಿಂಗೆ ಹಿಂಗೆ ಸಪೋರ್ಟ್ ಇರಲಿ ಎಲ್ಲರಿಗೆ. ಎಲ್ಲರದ್ದು ನನಗೆ ಏನೇ ಬರಲಿ ಎಲ್ಲರದ್ದು ಸಪೋರ್ಟಿಗೆ ನಾನು ಇರ್ತೀನಿ. ಎಲ್ಲರೂ ಜನಗಳ ಸಪೋರ್ಟ್ ನನಗಿದ್ದರೆ ನಾನು ನನ್ನ ಸಪೋರ್ಟು ಅವ್ರಿಗೆ ಖಂಡಿತವಾಗಿರುತ್ತೆ. ನಾನು ಮುಂದೆ ಏನು ಜನಗಳಿಗೆ ಏನೇ ತಕ್ಲೀಫ್ ಇದ್ದರೂ ನನ್ನ ಪರವಾಗಿ, ರೈತರ ಪರವಾಗಿ ಕೋಆಪರೇಟಿವ್ ಸೊಸೈಟಿಯಿಂದ ನನಗೆ ಎಷ್ಟು ಮಾಹಿತಿ ಇದೆಯೋ, ಎಷ್ಟು ಹೆಲ್ಪ್ ಆಗಿ ಮಾಡಬೇಕು, ಒಟ್ಟು ನನ್ನಿಂದ ನಾನು ಸಪೋರ್ಟ್ ಮಾಡೋಕೆ ಇದು ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಧನ್ಯವಾದ. ಶಂಕರ್ ಬಾವ್ಗೆ, ಕಮಠಾಣ.
अब्दुल फयाज हज्जर आड़ा नाम कमठाना। सबका दुआ है, सब खुशी की बात है, सब लोगों की दुआ है, सबका धन्यवाद।
20 जनवरी को PKPS का अध्यक्ष और उपाध्यक्ष का चुनाव था। हमारे पास PKPS में 12 मेंबर्स हैं, जिसमें से बिना कोई नॉमिनेशन सिंगल शंकर राव का था। बग़ैर विरोध के शंकर राव और नायब चेयरमैन के लिए मोहम्मद फैयाज़ इलेक्ट हुए हैं। और मैं तमाम गांव वालों की तरफ से और मेरी तरफ से ये लोगों को मुबारकबाद देते हुए मैं ये आशा करता हूँ कि आइंदा आने वाले दिनों में किसानों को जो भी सहूलत होंगी, जो कोई भी काम होंगे, इस सोसाइटी के ज़रिए से लोगों को फ़ायदा पहुंचाते हुए, किसानों की समस्याओं का समाधान करते हुए ये सोसाइटी को उन्नति की तरफ, प्रगति की तरफ ले जाएंगे और गांव के किसानों की बराबर सुख दुख में ये लोग साथ रहेंगे। मैं इतना कहते हुए अपनी बात ख़त्म करता हूँ।
ಕಮಠಾಣ ಗ್ರಾಮ 10,000 ಜನರಿರ್ತಕ್ಕಂಥ ಪಾಪ್ಯುಲೇಷನಲ್ಲಿ ನನ್ನ ಅನ್ಸಿನ ಮಟ್ಟಿಗೆ ಮೊದಲನೇ ಬಾರಿಗೆ 12 ಜನ ಅವಿರೋಧವಾಗಿ ಗೆದ್ದಿರೋದು ನನ್ನ ಅನ್ಸಿನ ಮಟ್ಟಿಗೆ ಮೊದಲನೇ ಬಾರಿಗೆ ಅನ್ನಿಸ್ತದ. ಮತ್ತು 20ನೇ ತಾರೀಕು ಇವತ್ತಿನ ದಿವಸ ಏನದಂದ್ರೆ ಶಂಕರ್ ಬಾವ್ಗೆ ಅವರು ಮತ್ತು ಫಯಾಜ್ ಹಜ್ಜರ್ಗಿ ಅವರು, ಶಂಕರ್ ಬಾವ್ಗೆ ಅವರು ಅಧ್ಯಕ್ಷ ಆಗಿ ಆಯ್ಕೆಯಾಗಿದ್ದಾರೆ, ಫಯಾಜ್ ಅವರು ಭೀ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ರೈತರದ್ದು ಏನು ಭೀ ಕೆಲಸಗಳಿರ್ತಾವ ಸಹಕಾರ ಕ್ಷೇತ್ರದಾಗ, ಅವ್ರದ್ದು ಯಶಸ್ವಿನಿ ಕಾರ್ಡ್ ಆಗಲಿ, ಹೆಲ್ತ್ ಕಾರ್ಡ್ ಆಗಲಿ, ಯಾವುದೇ ಬೆಳೆದಾಗಲಿ, ಎಲ್ಲ ರೈತರಿಗೆ ಸಹಕಾರ ಮಾಡ್ಬೇಕಂಥೇಳಿ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ಕಮಠಾಣ ಗ್ರಾಮಸ್ಥರಿಂದ ಮನವಿ. ನಾನು ಗಣಪತಿ ಕಮಠಾಣ.
ಗಣಪತಿ ಕಮಠಾಣ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೊಹಮ್ಮದ್ ಖಾಲಿದ್ ಅವರು ಮಾತನಾಡಿದರು. ಈ ಸಂಭ್ರಮಾಚರಣೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಂಡಿ ಕರೀಂ ಸಾಬ್, ತಾಲೂಕಾ ಪಂಚಾಯಿತಿ ಸದಸ್ಯರು ಮೊಹಮ್ಮದ್ ಗೌಸುದ್ದೀನ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಸಂಜೀವ್ ಬೂರೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಡಿ ಇಸ್ಮಾಯಿಲ್ ಸಾಬ್, ಎಂಡಿ ಖಾಲಿದ್, ಗೋಪಾಲ್ ಮೋಟಾ, ವಿಜಯ್ ಕುಮಾರ್ ಮೈನಳ್ಳಿ, ಮೊಹಮ್ಮದ್ ಫಾರೂಕ್, ಸೈಯದ್ ಸಿಟಿ, ಗಣಪತಿ ಕಮಠಾಣ, ಪ್ರಕಾಶ್ ದೇವ, ರವಿ ಯಾಧಾ, ಸೂರ್ಯಕಾಂತ್ ಫಯಾಸ, ಸೊಸೈಟಿ ಸದಸ್ಯರಾದ ಅರ್ಜುನ್ ಚಂದ್ರಪ್ಪ, ಮೆಹಬೂಬ್ ಗಣಪತಿ, ಎಂಡಿ ಸುಲ್ತಾನ, ಎಚ್ಡಿ ಮಕ್ಸೂದ್ ಖಮರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.